ಹಾಯ್ ಫ್ರೆಂಡ್, ಈ ವಿಡಿಯೋ ಯಾವುದ್ರ ಬಗ್ಗೆಪ್ಪ ಅಂದ್ರೆ ಮೊಬೈಲಲ್ಲಿ ಆಧಾರ್ ಕಾರ್ಡ್ನ ಹೇಗೆ ಡೌನ್ಲೋಡ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಬಟನ್ ಒತ್ತಿ. ಓಕೆ, ಬನ್ನಿ ಫ್ರೆಂಡ್ಸ್, ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮೈ ಆಧಾರ್ ಅಂತ ಸರ್ಚ್ ಮಾಡಿ. ಮೇಲ್ಗಡೆ ಬರ್ತಲ್ಲ ಗೆಟ್ ಆಧಾರ್ ಯೂನಿಕ್ ಅಂತ, ಅದನ್ನು ಟೈಪ್ ಮಾಡ್ಕೊಳ್ಳಿ. ಓಪನ್ ಆಗುತ್ತೆ. ಓಪನ್ ಆದಮೇಲೆ ಕೆಳಗಡೆ ಡೌನ್ಲೋಡ್ ಆಧಾರ್ ಅಂತ ಇರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. Aadhaar number, enrolment I D number, vertical number ಅಂತ ಇರುತ್ತೆ. ಆಧಾರ್ ನಂಬರ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಆಧಾರ್ ನಂಬರ್ನ ಹಾಕಿ. ನಂತರ ಕೆಳಗೆ ಎಂಟರ್ ಕ್ಯಾಪ್ಚ ಅಂತ ಇರುತ್ತೆ, ಕರೆಕ್ಟಾಗಿ ಕ್ಯಾಪ್ಚನ ಎಂಟರ್ ಮಾಡಿ. ಸೆಂಡ್ ಒ ಟಿ ಪಿನ ಒತ್ತಿ. ನಂತರ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿನ ಅಲ್ಲಿ ಎಂಟರ್ ಮಾಡಿ. ವೆರಿಫೈ ಡೌನ್ಲೋಡ್ ಅಂತ ಇರುತ್ತೆ ಕೆಳಗಡೆ, ಅದನ್ನು ಓಕೆ ಮಾಡಿ. ಒ ಟಿ ಪಿನ ಹಾಕಿದ ಮೇಲೆ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನಂತರ ನಿಮ್ಮ ನೇಮ್ನ ಕ್ಯಾಪಿಟಲಲ್ಲಿ ನಾಲ್ಕು ಅಕ್ಷರ ಟೈಪ್ ಮಾಡಿ. ನಂತರ ಡೇಟ್ ಆಫ್ ಬರ್ತಲ್ಲಿರೋ ನಿಮ್ಮ ಲಾಸ್ಟ್ ಇಸ್ವಿಯನ್ನು ನಾಲ್ಕು ಅಕ್ಷರ ಟೈಪ್ ಮಾಡಿ. ಆಮೇಲೆ ಈ ಪಿ ಡಿ ಎಫ್ ಓಪನ್ ಆಗುತ್ತೆ ಫ್ರೆಂಡ್ಸ್.
Yeah.